ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ.
ರಕ್ತಸಿಕ್ತವಾಗಿ ನೆಲದ ಮೇಲೆ ಬಿದ್ದಿದ್ದ ಭಾರ್ಗವನ ದೇಹವನ್ನು ಕಂಡೊಡನೆ ಕೇಶವ ದಿಗ್ಭ್ರಾಂತನಾಗುತ್ತಾನೆ. ಕೈಲಿ ಹಿಡಿದಂತಹ ಹಾಲಿನ ಲೋಟವು ನೆಲದ ಪಾಲಾಗುತ್ತದೆ. ಕಂಡ ಜಾಗದಲ್ಲಿಯೇ ಕುಸಿದು ಬೀಳುತ್ತಾನೆ. ಭಾರ್ಗವ, ಭಾರ್ಗವ ಎಂದು ಗೋಗರೆಯುತ್ತಾ ಅವನೆಡೆಗೆ ಭಯದಲ್ಲಿ ಸಾಗುತ್ತಾನೆ. ಭಾರ್ಗವನ ಕಣ್ಣುಗಳು ಕೆಂಪಾಗಿ ರಕ್ತವ ಹೀರುವ ರಾಕ್ಷಸರ ಥರ ಕಣ್ಣುಗಳಂತೆ ಹೊಳೆಯುತ್ತದೆ. ಅವನ ಬಾಯಿಂದ ರಕ್ತವು ಹೊರಬರುವುದು ಕಂಡು ಭಯಭೀತನಾಗಿ ಹಿಂದೆ ಸರಿಯುತ್ತಾನೆ. ಮುಂದೇನು ಮಾಡಬೇಕೆಂದು ತೋಚದೆ ಎದುರಿಗಿದ್ದ ತಮ್ಮನ ದೇಹವನ್ನು ಕಂಡು ಅವನ ಸಾವನ್ನು ಸಹಿಸಲಾಗದೆ ಭಾರ್ಗವ ಎಂದು ಅರಚುತ್ತಾ ಅಳುತ್ತಾ ಕೊಠಡಿಯ ಒಂದು ಮೂಲೆಯಲ್ಲಿ ಕೂರುತ್ತಾನೆ. ನಿಶಬ್ದ ಇರುಳಿನ ನೀರವ ಮೌನವೇ ಸಂಗೀತವಾಗಿರುವಾಗ ಸಮಯದಲ್ಲಿ ದಿವ್ಯ ಬಂಗಲೆಯ ಒಳಗಿನಿಂದ ಕೇಶವ ಮಾಡುತ್ತಿದ್ದಂಥ ಚಿತ್ಕಾರವು ಆ ಸಂಗೀತಕ್ಕೆ ಅಪಸ್ವರ ತರುವಂತೆ ಮಾಡುತ್ತಿತ್ತು. ಆದರೆ ಆ ಸಂಗೀತವಾಗಲಿ ಅಪಸ್ವರವಾಗಲಿ ಅಳತೆ ಮಾಡಲು ಅಥವಾ ಪರಿಶೀಲಿಸಲು ಅಲ್ಲಿ ಯಾವ ಪ್ರೇಕ್ಷಕನೂ ಸಹ ಇರಲಿಲ್ಲ. ನೂರಾರು ಎಕರೆ ನಡುವಿನಲ್ಲಿ ನಿಗೂಢತೆಯ ಮಡಿಲಾದ ದಿವ್ಯ ಬಂಗಲೆಯ ಮಡಿಲಲ್ಲಿ ಮಲಗಿದ್ದದ್ದು ಭಾರ್ಗವ ಮತ್ತು ಕೇಶವ ಇಬ್ಬರೇ. ಆದರೆ ಅದರಲ್ಲೀಗ ತಮ್ಮ ಭಾರ್ಗವನ ಸಾವು ಅಣ್ಣ ಕೇಶವನಲ್ಲಿ ದುಃಖವು ಹೆಪ್ಪುಗಟ್ಟುವಂತೆ ಮಾಡುತ್ತದೆ. ಸುಮಾರು ನಿಮಿಷಗಳ ನಂತರ ಮೂಲೆಯಲ್ಲಿ ಕುಳಿತಿದ್ದ ಕೇಶವನಿಗೆ ತನ್ನ ಎಸ್ಟೇಟಿನಲ್ಲಿ ಯಾವುದೋ ಮೋಟಾರು ವಾಹನ ಬರುತ್ತಿರುವ ಶಬ್ದವಾದದ್ದನ್ನು ಕೇಳಿ ಎಚ್ಚರಗೊಳ್ಳುತ್ತಾನೆ. ತನ್ನ ಎದುರಿನಲ್ಲಿದ್ದ ತಮ್ಮನ ದೇಹವನ್ನು ಬೇರೆಡೆಗೆ ಸಾಗಿಸಬೇಕೆಂದು ಸ್ಟೋರ್ ರೂಮ್ನಿಂದ ಚೀಲವನ್ನು ತರುತ್ತಾನೆ. ನಂತರ ತಮ್ಮನ ಭಾರ್ಗವನ ದೇಹವನ್ನು ಚೀಲದಲ್ಲಿ ಇಡಿಸಿ ಮೂಲೆಯಲ್ಲಿ ಕಂಡ ಹಗ್ಗವನ್ನು ಚೀಲದ ಬಾಯಿಗೆ ಕಟ್ಟಿ ಮಂಚದ ಕೆಳಗಿರಿಸಿ ಆ ಕೊಠಡಿಯ ಬಾಗಿಲನ್ನು ಹಾಕುತ್ತಾನೆ. ಇತ್ತ ಮನೆಯ ಬಾಗಿಲನ್ನು ಯಾರೋ ತಟ್ಟುತ್ತಿರುವ ಶಬ್ದವಾಗುತ್ತದೆ. ಮಹಡಿಯ ಮೇಲಿನ ಕೊಠಡಿಯ ಬಾಗಿಲನ್ನು ಹಾಕಿದ ಕೇಶವನಿಗೆ ಬಾಗಿಲಿನ ಶಬ್ದವಾದದ್ದು ಕೇಳಿ ಗಾಬರಿಗೊಳ್ಳುತ್ತಾನೆ. ಆ ಸಮಯದಲ್ಲಿ ಅಲ್ಲಿಗೆ ಯಾರು ಬಂದಿರಬಹುದು?
ಮತ್ತೊಮ್ಮೆ ಆ ಬದಿಯಿಂದ ಕದವ ಬಡಿಯಲು ಮುಂದಾದಾಗ ಯಾರು ಎಂದು ಕೇಶವ ಪ್ರಶ್ನಿಸುತ್ತಾನೆ. ನಾನು ಇನ್ಸ್ಪೆಕ್ಟರ್ ಸೂರ್ಯಕಾಂತ್ ಎಂಬ ಉತ್ತರ ಬರುತ್ತದೆ. ಇನ್ಸ್ಪೆಕ್ಟರ್ ಎಂಬ ಪದವ ಕೇಳುತ್ತಿದ್ದ ಹಾಗೆಯೇ ಕೇಶವನಿಗೆ ಭಯವು ಇಮ್ಮಡಿಯಾಗುತ್ತದೆ. ಏದುಸಿರು ಬಿಡಲು ಮುಂದಾಗುತ್ತಾನೆ. ಕೈಕಾಲು ನಡುಗಲು ಶುರುವಾಗುತ್ತದೆ. ಮತ್ತೊಮ್ಮೆ ಭಾರ್ಗವ ಎಂದು ಕೂಗುತ್ತಾ ಬಾಗಿಲನ್ನು ಇನ್ಸ್ಪೆಕ್ಟರ್ ಬಡಿದಾಗ ಕದವ ತೆಗೆಯದೇ ಇರಲು ಅವಕಾಶವಿಲ್ಲದೆ ಕೇಶವನು ಬಾಗಿಲನ್ನು ತೆಗೆಯುತ್ತಾನೆ. ಕದವ ತೆಗೆದೊಡನೆ ಇಬ್ಬರು ಇದ್ದಿರಬಹುದಾಗಿರುತ್ತಾರೆ. ಸುಮಾರು 26ರ ಆಸುಪಾಸಿನ 6 ಅಡಿ ಎತ್ತರದ ದೈತ್ಯ ಬಾಹುವಿನ ಇನ್ಸ್ಪೆಕ್ಟರ್ ಸೂರ್ಯಕಾಂತ್ ಹುರಿಮೀಸೆಯ ಬಿಟ್ಟು ಖಡಕ್ ಅಧಿಕಾರಿಯಂತೆ ಪೋಸು ನೀಡುತ್ತಾ ನಿಲ್ಲುತ್ತಾನೆ. ಕೇಶವನ ಮುಖಚರ್ಯೆ ಗಮನಿಸಿದ ಸೂರ್ಯಕಾಂತ್ ಏನೋ ಅನಾಹುತ ಆಗಿರಬಹುದೆಂದು ಭಾವಿಸುತ್ತಾನೆ. ಅದರಂತೆ ಏನಾಯಿತು ಕೇಶವ, ಯಾಕಿಷ್ಟು ಗಾಬರಿಯಿಂದ ಇದ್ದೀಯಾ, ಏನಾದರೂ ತೊಂದರೆನಾ ಅಂತ ಕೇಳ್ತಾನೆ ಇನ್ಸ್ಪೆಕ್ಟರ್ ಎಂದು ವಿಚಾರಿಸುತ್ತಾನೆ. ಮಹಡಿಯ ರೂಮಿನಲ್ಲಿದ್ದ ತಮ್ಮನ ದೇಹದ ಚೀಲವನ್ನೇ ಯೋಚಿಸುತ್ತಿರುತ್ತಾನೆ. ಕೇಶವನಿಗೆ ಸೂರ್ಯಕಾಂತ್ ಕೇಳಿದ ಮಾತುಗಳು ಯಾವುವೂ ಕೇಶವನ ಕಿವಿಗೆ ಬೀಳುತ್ತಿರಲಿಲ್ಲ. ಭಯದಿಂದ ಮಹಡಿಯ ಕಡೆ ಕಣ್ಣು ಹಾಯಿಸುತ್ತಾನೆ. ಇದನ್ನು ಗಮನಿಸಿದ Suryakant, Keshava, are you all right ಅಂತ ಕೇಳುತ್ತಾನೆ. ಯಾಕೀಗೆ ನಿಂತಿದೀಯಾ ಎಂದು ಅವನ ಭುಜದ ಸವರುತ್ತಾ ಕೇಳುತ್ತಾನೆ. ಆಗ ಕೇಶವ, ಹಾ ಹಾ sir, I am all right. ಛೇ, ಭಾರ್ಗವ ಊರಲ್ಲಿ ಇಲ್ವಲ್ಲ, ಅವನು ನಿನ್ನೆಯೇ ಬೆಂಗಳೂರಿಗೆ ಹೋದ, ಯಾಕೆ ನಿಮಗೆ ಹೇಳಿಲ್ವಾ ಎಂದು ಕೇಳುತ್ತಾನೆ. ಅದಕ್ಕೆ ಇನ್ಸ್ಪೆಕ್ಟರ್, ಇಲ್ವಲ್ಲ, 2-3 ದಿನದ ಹಿಂದೆ ಕರೆ ಮಾಡಿದ್ದ, ಎಸ್ಟೇಟ್ನಲ್ಲೇ ಇರ್ತೀನಿ ಬಂದು ಹೋಗಿ ಅಂತ ಹೇಳಿದ್ದ, ನಾನು ಅದಕ್ಕೆ ಸಿಗೋಣ ಅಂತ ಬಂದಿದ್ದೆ ಎನ್ನುತ್ತಾನೆ. ಛೇ ಛೇ, ಎಂಥ ಕೆಲಸ ಆಗೋಯ್ತು ನೋಡಿ, ಅವನು ನಿನ್ನೆಯೇ ಹೊರಟು ಹೋದ ಎಂದು ಕೇಶವ ನುಡಿಯುತ್ತಾನೆ. ಹೋಗ್ಲಿ ಬಿಡಿ, ಮತ್ತೊಮ್ಮೆ ಭೇಟಿ ಮಾಡಬಹುದು, ನಿಮ್ಮ ಅಭ್ಯಂತರ ಇಲ್ಲ ಅಂದರೆ ಸ್ವಲ್ಪ ನೀರು ಸಿಗುತ್ತಾ ಎಂದು ಕೇಳುತ್ತಾನೆ ಸೂರ್ಯಕಾಂತ್.
ಹಾಗೆ ಹೇಳುತ್ತಾ ಆ ಅಮೋಘವನ್ನು ಕಣ್ಣು ತುಂಬಿಕೊಳ್ಳುತ್ತಿರುತ್ತಾನೆ. ನಂತರ ಬೃಹತ್ ಕಲ್ಲುಗಳಿಂದ ನಿರ್ಮಿಸಲ್ಪಟ್ಟ ಆ ಬಂಗಲೆಯು ಸುಮಾರು 100-200 ವರ್ಷಗಳಷ್ಟು ಹಳೆಯದು. ಉದ್ದನೆಯ ವಿಶಾಲವಾದ ಕಂಬಗಳು ಆ ಬಂಗಲೆಗೆ ಸೊಬಗು. ಸುಮಾರು 10-15 ಕೊಠಡಿಗಳು. ಬೃಹಂಗನ ಜಾಗದ ಮಧ್ಯೆ ತೂಗು ಮಂಚವು, ಗೋಡೆಯ ಸುತ್ತೆಲ್ಲ ಮನೆತನದವರ ಚಿತ್ರಗಳು. ಹಿಂಗ ದೃಶ್ಯಗಳು ಕಣ್ಣು ತುಂಬಿಕೊಳ್ಳುವಾಗ ಅಡುಗೆ ಮನೆಯಿಂದ ಕೇಶವನು ನೀರನ್ನು ತರುತ್ತಾನೆ. ಸೂರ್ಯಕಾಂತ್ ಕುಳಿತಲ್ಲಿಯೇ ತನ್ನ ಸುತ್ತೆಲ್ಲ ನೋಡುತ್ತಿದ್ದನು. ಗಮನಿಸಿದ ಕೇಶವ ಆ ಚಿತ್ರಗಳು ಸಾಲಲ್ಲಿರುವ ಮೊದಲನೆಯವರು ನಮ್ಮ ತಾತ, ಅದರ ಪಕ್ಕದಲ್ಲಿರುವವರು ನಮ್ಮ ಅಜ್ಜಿ, ನಂತರ ನಮ್ಮ ಹಿರಿಯ ಮನೆತನದವರು ಎಂದು ತಮ್ಮ ಮನೆತನದವರನ್ನು ಪರಿಚಯಿಸುತ್ತಾ ಸೂರ್ಯಕಾಂತನಿಗೆ ನೀರಿನ ಲೋಟವನ್ನು ನೀಡುತ್ತಾನೆ. ನಂತರ ನೀರನ್ನು ಸೇವಿಸಿದ ಸೂರ್ಯಕಾಂತ್, ಸರಿ ಕೇಶವ ಅವರೇ, ನಾನು ಹೊರಡುತ್ತೇನೆ ಎಂದು ಕುಳಿತ ಜಾಗದಿಂದ ಎದ್ದು ಹೊರಡಲು ಮುಂದಾಗುತ್ತಾನೆ. ಆಗ ಕೇಶವ, ಛೇ, ಭಾರ್ಗವ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಇರ್ಲಿ ನೀವು ಊಟ ಮಾಡಿ ಹೋಗ್ಬೋದಿತ್ತಲ್ಲ, ಅಪರೂಪಕ್ಕೆ ಬಂದಿದ್ರಿ ಎನ್ನುತ್ತಾನೆ. ಇಲ್ಲ, ನಾನು ಹೊರಡಬೇಕು, ಮತ್ತೊಮ್ಮೆ ಬರ್ತೀನಿ ಬಿಡಿ ಎಂದೇಳಿ ಹೊರಡಲು ಮುಂದಾಗುತ್ತಾನೆ. ಬಾಗಿಲ ದಾಟಿ ಹೊರ ಹೋಗುತ್ತಿದ್ದ ಸೂರ್ಯಕಾಂತ್ ಮತ್ತೊಮ್ಮೆ ಹಿಂಬಾಲಿಸಿ ಬಂದ ಕೇಶವನೆಡೆಗೆ ತಿರುಗಿ, ಜೋಪಾನ, ಮತ್ತೊಮ್ಮೆ ಬೆಕ್ಕಿಗೆ ಹೆದರಿದ್ದೀರಿ ಎಂದೇಳಿ ನಕ್ಕು ತನ್ನ ಜೀಪನ್ನೇರಿ ಹೊರಟು ಹೋಗುತ್ತಾನೆ. ಸೂರ್ಯಕಾಂತ್ ಹೋಗುವುದನ್ನೇ ಕಾಯುತ್ತಾ ಕುಳಿತಿದ್ದ ಕೇಶವ ಜೀಪು ಸ್ವಲ್ಪ ದೂರ ಸಾಗುತ್ತಿದ್ದಂತೆಯೇ ಅವಸರದಲ್ಲಿ ಮುಂಬಾಗಿಲು ಮುಚ್ಚಿ ಮಹಡಿಯ ರೂಮಿನ ಕಡೆಗೆ ಓಡಿ ಹೋಗುತ್ತಾನೆ. ಗಾಬರಿಯಲ್ಲಿಯೇ ಕೊಠಡಿಯ ಬಾಗಿಲು ತೆರೆದು ಮಂಚದ ಕೆಳಗೆ ಬಗ್ಗಿ ನೋಡಿದಾಗ ಚೀಲದಿಂದ ರಕ್ತವು ಆಚೆ ಹರಿದು ಬರುತ್ತಿರುವುದು ಕಾಣುತ್ತಾನೆ. ಚೀಲವನ್ನು ಅಲ್ಲಿಡುವುದು ಸರಿಯಲ್ಲ. ಕೇಶವ ಚೀಲದ ಸಮೇತ ಭಾರ್ಗವನ ದೇಹವನ್ನು ಎಸ್ಟೇಟಿನ ಒಂದು ಆಲದ ಮರದ ಬಳಿ ಹೂತಿಬಿಡಲು ಯೋಚಿಸುತ್ತಾನೆ. ಅದರಂತೆ ಆ ಚೀಲವನ್ನು ಎಳೆಯುತ್ತಾ ರೂಮಿನ ಹೊರ ಹೋಗುತ್ತಾನೆ. ಅವನು ಎಳೆದಂತೆಲ್ಲ ಆ ಚೀಲದಿಂದ ಮೂಡಿದ ರಕ್ತದ ಛಾಯೆಯು ನೆಲದ ಮೇಲೆ ಹಚ್ಚೆಯಾಗಿ ಮೂಡುತ್ತದೆ. ಹೂ ತೋಟದಲ್ಲಿ ಬಳಸುವ ಮೂರು ಚಕ್ರದ ಗಾಡಿಯಲ್ಲಿ ಚೀಲವನ್ನು ಇಟ್ಟು ಶವವನ್ನು ಹೂಳಲು ಬೇಕಾದ ಸಾಮಗ್ರಿಗಳನ್ನು ಪಕ್ಕದಲ್ಲಿ ಇಟ್ಟು ಭಾರೀ ವೇಗದಲ್ಲಿ ಅದನ್ನು ತಳ್ಳುತ್ತಾ ಎಸ್ಟೇಟಿನ ಮಧ್ಯದಲ್ಲಿದ್ದ ಆಲದ ಮರಗಳ ಬಳಿ ಬರುತ್ತಾನೆ. ಶವ ಇರಿಸಿದ ಗಾಡಿಯನ್ನು ಒಂದೆಡೆ ಇಟ್ಟು ಗುಂಡಿಯನ್ನು ತೆಗೆಯಲು ಮುಂದಾಗುತ್ತಾನೆ. ಸಾಮಗ್ರಿಗಳನ್ನು ತೆಗೆದುಕೊಳ್ಳುತ್ತಾನೆ. ಹುಣ್ಣಿಮೆ ಚಂದಿರನ ಬೆಳಕಿನಲ್ಲಿ ಮಧ್ಯರಾತ್ರಿಯ ಸಮಯದಲ್ಲಿ ಗಾಳಿಗೆ ಮರ ಎಲೆಗಳು ಶಬ್ದವಾದರೂ ಸಹ ಕೇಶವನ ಗುಂಡಿಗೆಯು ತನ್ನ ಬಡಿತವ ಜಾಸ್ತಿ ಮಾಡುತ್ತಾ ಸಾಗಿತು. ದೂರದಲ್ಲೊಂದು ನಾಯಿ ನರಿಗಳು ಕೂಗಿಗೆ ಬೆಚ್ಚಿ ಬೆದರುತ್ತಾನೆ. ಬಂದಿರುವ ಕೆಲಸವ ಮುಗಿಸಿ ಹೊರಟು ಬಿಡಬೇಕು ಎಂದೇಳಿ ಗುಂಡಿಗೆಯನ್ನು ಅಗೆದು ಚೀಲವನ್ನು ಆ ಗುಂಡಿಯಲ್ಲಿ ಮಣ್ಣನ್ನು ಮುಚ್ಚಿರುತ್ತಾನೆ. ಆಗ ಯಾರೋ ಮರದ ಮರೆಯಿಂದ ಕೇಶವನೆಡೆಗೆ ಟಾರ್ಚಿನ ಲೈಟು ಬಿಟ್ಟಂತಾಗುತ್ತದೆ. ಕಣ್ಣು ಮುಚ್ಚುತ್ತಿದ್ದ ಕೇಶವ ಗಾಬರಿಯಿಂದ ತನ್ನ ತಲೆಯೆತ್ತಿ ಬೆಳಕು ಬಂದ ಮರದ ಕಡೆ ತಿರುಗುತ್ತಾನೆ. ನಡುಗುತ್ತಾ ಸಾಗಲು ಮುಂದಾಗುತ್ತಾನೆ. ಮುಚ್ಚುತ್ತಿದ್ದ ಗುಂಡಿಯ ಕಡೆಯಿಂದ ಅಣ್ಣ, ಸಂಪೂರ್ಣವಾಗಿ ಮಣ್ಣು ಮುಚ್ಚಿ ಹೋಗು ಎಂಬ ಧ್ವನಿ ಕೂಗಿ ಹೇಳುತ್ತದೆ. ಇದನ್ನು ಕೇಳುತ್ತಿದ್ದಂತೆ ಹೆದರಿ ಕಂಗಾಲಾದ ಅಲ್ಲಿಂದ ಕಾಲ್ಕಿತ್ತು ಮನೆಯ ಕಡೆ ಎದ್ನೋ ಬೆದ್ನೋ ಅಂತ ಓಡಿ ಬರುತ್ತಾನೆ.
ಆ ಸಮಾಧಿಯ ಬಳಿ ನಿಜವಾಗ್ಲೂ ಅವರ ತಮ್ಮನ ಆತ್ಮವನ್ನೇ ಮಾತಾಡಿದ್ದ ಅಂತ ತಿಳ್ಕೊಳ್ಳೋಕ್ಕೆ ಮುಂದಿನ ಎಪಿಸೋಡಲ್ಲಿ ಹೇಳುತ್ತೇನೆ. ನಿಮ್ಗೆ ಇಷ್ಟ ಅನಿಸಿದರೆ ಮುಂದಿನ ಎಪಿಸೋಡನ್ನು ಈ ಎಪಿಸೋಡ್ ನೋಡಿದ ಹಾಗೆ ಹೇಳಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಯ್.